ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಯೇಸು ಕ್ರಿಸ್ತರ ಜನನದ ಹಬ್ಬವೇ ಕ್ರಿಸ್ಮಸ್. ಚರಿತ್ರೆಯಲ್ಲಿ ನಡೆದಂಥ ಒಂದು ವಿಶೇಷವಾದ ಘಟನೆ. ದೇವರು ಯೇಸು ಕ್ರಿಸ್ತರ ಮುಖಾಂತರ ಈ ಧರೆಗೆ ಬಂದು ಪಾಪಿ ಮನುಕುಲಕ್ಕೆ ರಕ್ಷಣೆ ಕೊಟ್ಟಂಥ ಒಂದು ಮಹತ್ವದ ಯೋಜನೆ. ಆತ್ಮೀಯರೇ, ನಮ್ಮೆಲ್ಲ ಸೃಷ್ಟಿಕರ್ತರು ಆ ಭಗವಂತ ದೇವರು. ಅವರು ನಮ್ಮನ್ನು ಸೃಷ್ಟಿಸಿದರು, ಎಲ್ಲವನ್ನ ಅವರು ರಚಿಸಿದರು. ಮಾನವನನ್ನು ಈ ಸೃಷ್ಟಿಯ ಕಿರೀಟದಂತೆ ದೇವರ ಸ್ವರೂಪದಲ್ಲೇ ಅವರು ಸೃಷ್ಟಿಸಿದರು. ಆದರೆ ಮಾನವ ದೇವರ ಇಚ್ಛೆಯಿಂದ ದೂರ ಸರಿದು ತನ್ನದೇ ಇಚ್ಛೆಯನ್ನು ಮಾಡಿ ದೇವರಿಗೆ ಅವಿಧೇಯನಾಗಿ ಬಾಳಿದ್ರಿಂದ ಪಾಪವು ಮನುಕುಲಕ್ಕೆ ಬಂತು. ಆದರೆ ದಯಾಮಯ ದೇವರು ಮಾನವ ಕುಲವನ್ನು ಪಾಪದಲ್ಲಿ ನಾಶವಾಗಲು ಬಿಡಲಿಲ್ಲ. ಎಲ್ಲರೂ ಅವರ ಮಕ್ಕಳು, ಯಾರೂ ನಾಶವಾಗಬಾರದು, ಎಲ್ಲರಿಗೆ ಮೋಕ್ಷ ಸಿಗಬೇಕು, ಎಲ್ಲರಿಗೂ ಸ್ವರ್ಗ ಸಿಗಬೇಕು. ಇದೇ ಯೋಜನೆ ದೇವರಿಂದ ಯೇಸುಕ್ರಿಸ್ತರಲ್ಲಿ ಜಾರಿಯಾಯಿತು. ಅದಕ್ಕಾಗಿ ಬೈಬಲ್ ಹೇಳ್ತದೆ, ದೇವರು ಈ ಜಗತ್ತನ್ನು ಎಷ್ಟು ಪ್ರೀತಿಸಿದರಂದರೆ ಅವರ ಏಕೈಕ ಪುತ್ರ ಯೇಸುವನ್ನು ಈ ಧರೆಗೆ ಅವರು ಕಳಿಸಿದರು. ನಮಗೆ ಶಿಕ್ಷೆ ಕೊಡಲಲ್ಲ, ಅದರ ಬದಲಾಗಿ ನಮಗೆ ಜೀವವನ್ನು ಕೊಡಲಿಕ್ಕೆ. ಆದ್ದರಿಂದ ಕ್ರಿಸ್ಮಸ್ ದೇವರ ಪ್ರೀತಿಯ ಹಬ್ಬ. ಆ ದೇವರು ಯೇಸು ಕ್ರಿಸ್ತರಲ್ಲಿ ಮಾನವನಾಗಿ ಅವರು ಬಂದು ಅವರ ಪ್ರೀತಿಯನ್ನು ನಮಗೆ ತೋರಿಸಿದ್ದಾರೆ. ಯೇಸು ಕ್ರಿಸ್ತರು ದೇವರ ಪ್ರೀತಿಯ ಅವರು ಪ್ರತಿಬಿಂಬ. ದೇವರು ಎಷ್ಟು ಒಳ್ಳೆಯವರು, ದೇವರು ಎಷ್ಟು ಪ್ರೀತಿವಂತರು, ದಯಾಮಯಿ, ಕರುಣಾಮಯಿ, ನಮ್ಮ ಬಗ್ಗೆ ಎಷ್ಟು ಅವರಿಗೆ ಕಾಳಜಿ ಇದೆ, ಎಷ್ಟು ಪ್ರೀತಿ ಇದೆ ಅಂತ ಜಗತ್ತಿಗೆ ಅವರು ಸಾರಿದರು. ಯೇಸು ಕ್ರಿಸ್ತರು ದೇವರ ಸಾಮ್ರಾಜ್ಯವನ್ನು ಈ ಧರೆಗೆ ತಂದಿದ್ದಾರೆ. ಅದು ಪ್ರೀತಿಯ, ಶಾಂತಿಯ, ನ್ಯಾಯದ, ಸತ್ಯದ ಆ ಒಂದು ದೇವರ ಸಾಮ್ರಾಜ್ಯ. ನಾವೆಲ್ಲರೂ ದೇವ ಮಕ್ಕಳು. ಯೇಸು ಕ್ರಿಸ್ತರು ನಮಗೆ ದೇವರ ಪರಿಚಯವನ್ನು ಕೊಟ್ಟಿದ್ದಾರೆ. ಅವರು ಹೇಳಿದ್ದಾರೆ, ನಾನು ನಿಮ್ಮನ್ನು ಪ್ರೀತಿಸಿದಂತೆ ನೀವು ಕೂಡ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನನ್ನ ಆಜ್ಞೆಗಳನ್ನು ನೀವು ಪಾಲಿಸಿದಲ್ಲಿ ನನ್ನನ್ನು ನೀವು ಪ್ರೀತಿಸ್ತೀರಿ ಅಂತ ನೀವು ತೋರ್ಪಡಿಸ್ತೀರಿ. ಆಗ ದೇವರ ಮಕ್ಕಳು ನೀವು ಆಗ್ತೀರಿ ಅಂತೇಳಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಜಗತ್ತಿಗೆ ಪ್ರೀತಿಯ ಅವಶ್ಯಕತೆ ಇದೆ. ಇಂದು ಈ ಜಗತ್ತಿಗೆ ಶಾಂತಿಯ ಅವಶ್ಯಕತೆ ಇದೆ. ಸಹಬಾಳ್ವೆ, ಸಹೋದರತ್ವ, ಬಂಧುತ್ವ ಇವುಗಳು ಹೆಚ್ಚೆಚ್ಚು ಬೇಕಾಗ್ತಿದೆ. ಏಕೆಂದರೆ ಈ ಆಧುನಿಕ ಯುಗದಲ್ಲಿ ತಂತ್ರಜ್ಞಾನ ಹಾಗೂ ಬೇರೆ ಬೇರೆ ರೀತಿಯ ಕ್ಷೇತ್ರದಲ್ಲಿ ಅಭೂತಪೂರ್ವ ಬೆಳವಣಿಗೆ ಆಗಿದೆ. ಮಾನವನಿಗೆ ಎಲ್ಲ ಸವಲತ್ತುಗಳು ಸಿಕ್ಕಿವೆ, ಬೇರೆ ಬೇರೆ ರೀತಿಯ ಜ್ಞಾನ ಬಂದಿದೆ. ಆದರೆ ಎಷ್ಟು ಜಗತ್ತು ಚಿಕ್ಕದಾಗಿದೆ ಅಂತ ಹೇಳ್ತೇವೆ, ಅಷ್ಟೇ ಮನುಷ್ಯನ ಆ ಒಂದು ಚಿಂತನೆ ಅದು ಕೂಡ ಭಾಳ ಕ್ಷೀಣವಾಗ್ತಾ ಇದೆ. ಮಾನವ ಮಾನವ ದ್ವೇಷಿಸುವ ಸನ್ನಿವೇಶ ಇದೆ. ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ ಅಂತ ಹೇಳಿಕೊಂಡು ಮನುಷ್ಯ ಮನುಷ್ಯನನ್ನೇ ಕೊಲ್ಲುವ, ದ್ವೇಷಿಸುವ, ವಿಭಜನೆ ಮಾಡುವಂಥ ದುಷ್ಕೃತ್ಯಗಳು ನಡೀತವೆ. ಇವುಗಳು ದೇವರ ಇಚ್ಛೆಯಂತೆ ನಡೆಯುವುದಿಲ್ಲ. ಬದಲಾಗಿ ಇವುಗಳೆಲ್ಲ ಕತ್ತಲೆಯ ಅಂಧಕಾರದ ಈ ಶಕ್ತಿಗಳು ಈ ದೇವರ ಸಾಮ್ರಾಜ್ಯಕ್ಕೆ ಅಡ್ಡಿಯಾಗಿವೆ. ಆದ್ದರಿಂದ ಯೇಸು ಕ್ರಿಸ್ತರು ತಂದಂಥ ಆ ಸಂದೇಶ ಕ್ರಿಶ್ಚಿಯನ್ಗೆ ಮಾತ್ರ ಅಲ್ಲ, ಎಲ್ಲರಿಗೂ. ಯೇಸು ಕ್ರಿಸ್ತರು ಕ್ರಿಶ್ಚಿಯನ್ ಧರ್ಮವನ್ನು ಸ್ಥಾಪಿಸಿದ್ದಲ್ಲ, ಅವರು ಮನುಕುಲಕ್ಕೆ ಕೊಟ್ಟಂಥ ಆ ಸಂದೇಶ ಅದು ಎಲ್ಲರಿಗೂ. ಯಾರು ಯೇಸು ಕ್ರಿಸ್ತರ ಮೌಲ್ಯಗಳನ್ನು ಪಾಲಿಸ್ತಾರೆ ಅವರಿಗೆ ಕ್ರಿಶ್ಚಿಯನ್ ಅಂತ ಹೆಸರು ಕೊಟ್ಟಿದ್ದಾರೆ. ಆದರೆ ಅವರು ಕೊಟ್ಟಂಥ ಸಂದೇಶ ಇಡೀ ಮನುಕುಲಕ್ಕೆ ಅಂತ ನಾವೆಲ್ಲ ತಿಳ್ಕೊಳ್ಬೇಕು. ಎಲ್ರಿಗೂ ಪ್ರೀತಿ ಬೇಕು, ಎಲ್ರಿಗೂ ಸತ್ಯದ ದಾರಿ ಬೇಕು, ನ್ಯಾಯ ಬೇಕು, ಶಾಂತಿ ಬೇಕು, ಎಲ್ಲರಿಗೂ ಪರಸ್ಪರ ಹಂಚಿಕೊಳ್ಳುವಂಥ ಆ ಒಂದು ಕರುಣೆಯ ಹೃದಯ ಬೇಕು. ಅದರಿಂದ ಯೇಸು ಕ್ರಿಸ್ತರು ಕೊಟ್ಟಂಥ ಸಂದೇಶ ಇಂದು ಕೂಡ ಪ್ರಸ್ತುತ, ಯಾವಾಗಲೂ ಪ್ರಸ್ತುತವಾಗಿಯೇ ಅದು ಇರುತ್ತದೆ.
ಯೇಸು ಕ್ರಿಸ್ತರು ನಮಗೆ ಕೊಟ್ಟಂಥ ಆ ಒಂದು ಸಂದೇಶವನ್ನು ಪ್ರತಿಯೊಬ್ಬರು ನಾವು ಅಳವಡಿಸಿಕೊಂಡಲ್ಲಿ, ಪರರಲ್ಲಿ ನಾವು ನಮ್ಮ ದೇವರನ್ನು ಕಂಡರೆ, ಅದರಲ್ಲೂ ಹಸಿದವರಲ್ಲಿ, ಬಾಯಾರಿದವರಲ್ಲಿ, ಬಡವರಲ್ಲಿ, ಕಷ್ಟಪಡುವರಲ್ಲಿ, ರೋಗಿಗಳಲ್ಲಿ ನಾವು ದೇವರನ್ನು ಕಂಡುಕೊಂಡ್ರೆ ಅದೇ ನಾವು ದೇವರಿಗೆ ಕೊಡುವಂಥ ಒಂದು ಗೌರವ, ಅದೇ ನಾವು ದೇವರಿಗೆ ಕೊಡುವಂಥ ಮಹಿಮೆ. ಅದರಿಂದ ಈ ಕ್ರಿಸ್ಮಸ್ ಹಬ್ಬ ಅದು ಬಾಯಿಯ ಆಡಂಬರದಿಂದ ತುಂಬಿದೆಯೇ ಅಂತ ಕಂಡರೂ ನಿಜವಾದ ತಿರುಳು ಕ್ರಿಸ್ಮಸ್ ಅಂದರೆ ದೇವರ ಪ್ರೀತಿ, ದೇವರ ಕರುಣೆ, ದೇವರ ಆ ಕ್ಷಮೆ ನಮಗೆ ಯೇಸು ಕ್ರಿಸ್ತರ ಮುಖಾಂತರ ನೀಡಿದ್ದು ಮಾತ್ರ ಅಲ್ಲ, ನಾವೆಲ್ಲರೂ ಮೊದಲು ಮಾನವತ್ವದಿಂದ ತುಂಬಿರಬೇಕು, ಒಳ್ಳೆಯ ಮನುಷ್ಯರಾಗಬೇಕು. ಹೇಗೆ ದೇವರು ಆ ದೀಪವೋ ಹಾಗೆ ಆ ದೀಪದಂತೆ ನಾವು ಕೂಡ ನಮ್ಮ ಜೀವನವನ್ನು ಅದು ನಡೆಸಿ ನಾವು ಬೇರೆಯವರ ಜೀವನಕ್ಕೆ ಬೆಳಕಾಗಬೇಕು. ಅದೇ ಕ್ರಿಸ್ಮಸ್. ಕ್ರಿಸ್ಮಸ್ ಸಂದರ್ಭದಲ್ಲಿ ನಾವು ಚರ್ಚಿನ ವಠಾರದಲ್ಲಿ ಗೋದಲಿಯನ್ನು ನಿರ್ಮಿಸ್ತೇವೆ. ಹಾಗೆಯೇ ನಮ್ಮ ಬಾಂಧವರು ಅವರ ಮನೆಗಳಲ್ಲಿ ಇರ್ಬೋದು, ಸಂಸ್ಥೆಗಳಲ್ಲಿ ಇರ್ಬೋದು, ಶಾಲೆಗಳಲ್ಲಿ ಇರ್ಬೋದು, ಅಥವಾ ಸಾರ್ವಜನಿಕ ಜಾಗದಲ್ಲಿ ಆ ಗೋದಲಿಯನ್ನು ನಿರ್ಮಿಸ್ತಾರೆ. ಕ್ರಿಬ್ ಅಂತ ಹೇಳ್ತೇವೆ. ಯೇಸು ಕ್ರಿಸ್ತರು ದೇವರಾದರೂ ಅವರು ಮಾನವ ರೂಪ ತಾಳಿ ಕನಿಷ್ಠರಲ್ಲಿ ಕನಿಷ್ಠರಾಗಿ ಅವರು ಜನಿಸಿದರು. ಮಾತ್ರ ಅಲ್ಲ, ಆ ಒಂದು ಸರಳ ಜೀವನ ನಡೆಸಿದರು. ಅವರು ಹುಟ್ಟಲಿಕ್ಕೆ ಕೂಡ ಒಂದು ಮನೆ ಅವರಿಗೆ ಸಿಗಲಿಲ್ಲ. ಅವರು ಒಂದು ಕೊಟ್ಟಿಗೆಯಲ್ಲಿ ದನಗಳು ಇರುವಂಥ, ಕುರಿಗಳು ಇರುವಂಥ, ಪ್ರಾಣಿಗಳು ಇರುವಂಥ ಕೊಟ್ಟಿಗೆಯಲ್ಲಿ ಅವರು ಜನಿಸಿದರು. ಮಾತೆ ಮರಿಯಳು ಅಲ್ಲಿ ಆ ಕೊಟ್ಟಿಗೆಯಲ್ಲಿ ಯೇಸು ಕ್ರಿಸ್ತ ಜನನವನ್ನು ಕೊಟ್ಟರು. ಸಂತ ಜೋಸೆಫರು ಮರಿಯಳ ಪತಿ ಆ ಕಷ್ಟದ ಸಮಯದಲ್ಲಿ ಅವರಿಗೆ ಬೇಕಾದಂಥ ಆ ಧೈರ್ಯವನ್ನು ತುಂಬಿದರು, ಸಹಾಯ ಮಾಡಿದರು. ಅದಕ್ಕಾಗಿ ಯೇಸು ಕ್ರಿಸ್ತರು ಗೋದಲಿಯಲ್ಲಿ ಹುಟ್ಟಿದರು, ಹಟ್ಟಿಯಲ್ಲಿ ಹುಟ್ಟಿದರು. ಅದಕ್ಕಾಗಿ ಅದರ ನೆನಪಿಗೆ ಅದನ್ನು ತೋರ್ಪಡಿಸಲಿಕ್ಕೆ ಆ ಗೋದಲಿಯನ್ನು ಪ್ರತಿ ವರ್ಷ ನಿರ್ಮಿಸಿ ಯೇಸು ಕ್ರಿಸ್ತರ ಆ ಸರಳತೆ, ಆ ಬಡತನ, ಆ ಮಾನವನಾಗಿ ಕನಿಷ್ಠರಲ್ಲಿ ಕನಿಷ್ಠರು ಅಂತ ಅವರು ಹುಟ್ಟಿ ಪ್ರತಿಯೊಬ್ಬರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಎಷ್ಟು ಬಡತನದಲ್ಲಿದ್ದರೂ ಯಾರಿಗೂ ನಮಗೆ ಒಂದು ಹಟ್ಟಿಯಲ್ಲಿ ಹುಟ್ಟುವಂಥ ಅಂಥ ಒಂದು ಸ್ಥಿತಿ ಬರಲಿಲ್ಲ. ಆದರೆ ದೇವರಿಗೆ ಅಂಥ ಸ್ಥಿತಿ ಬಂದರೆ, ಅಂದರೆ ದೇವರು ಅದನ್ನು ಆರಿಸಿಕೊಂಡದ್ದಂದರೆ ಈ ಜಗತ್ತಿನಲ್ಲಿರುವ ಎಷ್ಟೋ ಬಡವರು ಅಥವಾ ಕಷ್ಟದಲ್ಲಿ ಇರುವವರಿಗೆ ಒಂದು ಭರವಸೆ, ಅದಕ್ಕಿಂತ ಕಷ್ಟದ ಪರಿಸ್ಥಿತಿ ಬರಲಿಕ್ಕಿಲ್ಲ. ಅದಕ್ಕಾಗಿ ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ಕೊಡಲಿಕ್ಕೆ ಭರವಸೆಯನ್ನು ಕೊಡುವಂಥ ಒಂದು ವಿಚಾರ ಗೋದಲಿ. ಮತ್ತು ಗೋದಲಿ ಅಂತ ಹೇಳಿದರೆ ಒಂದು ಹಟ್ಟಿ, ಹಟ್ಟಿಗೆ ಅಲ್ಲಿ ಬಾಗಿಲಿಲ್ಲ, ಅದು ಯಾರಿಗೆ ಪ್ರವೇಶ ಇದೆ. ಅದು ದೇವರು ಅರಮನೆಯಲ್ಲಿ ಹುಟ್ಟಿದ್ದಿದ್ರೆ ಅರಮನೆಗೆ ಎಲ್ಲರಿಗೆ ಅಲ್ಲಿ ಪ್ರವೇಶ ಇಲ್ಲ, ಅಲ್ಲಿ ಎಲ್ಲರಿಗೂ ಹೋಗಲಿಕ್ಕೆ ಆಗುವುದಿಲ್ಲ, ಅಲ್ಲಿ ಸೈನಿಕರಿರ್ತಾರೆ, ದ್ವಾರಪಾಲಕರಿರ್ತಾರೆ. ಆದರೆ ಹಟ್ಟಿಯಲ್ಲಿ ಯಾರ ಒಂದು ಅಲ್ಲಿ ಅನುಮತಿ ಅಗತ್ಯ ಇಲ್ಲ. ಅದರಲ್ಲೂ ಕೂಡ ನಮಗೆ ಸಂದೇಶ ಇದೆ ಅಂದರೆ ದೇವರು ಎಲ್ಲರಿಗೆ ಸಿಗ್ತಾರೆ, ದೇವರಲ್ಲಿ ಹೋಗಲಿಕ್ಕೆ ಯಾರಿಗೂ ಅಲ್ಲಿ ಅನುಮತಿ ಬೇಡ. ದೇವರ ಹೃದಯ ಅಲ್ಲಿ ತೆರೆದಿದೆ ಮಾತ್ರ ಅಲ್ಲ, ದೇವರಿಗೆ ಹತ್ರ ಹೋಗಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ, ಯಾರೂ ದೇವರ ಹತ್ರ ಹೋಗ್ಬೋದು. ಅದಕ್ಕಾಗಿ ಆ ದೇವರು ಆರಿಸಿಕೊಂಡಂಥ ಒಂದು ವಿಶೇಷವಾದ ಅದು ಒಂದು ಯೋಜನೆ, ನಮ್ಮ ಅದು ತಿಳುವಳಿಕೆಗಿಂತ ಮಿಕ್ಕುವಂಥದ್ದು. ಅದಕ್ಕೆ ದೇವರು ಈ ದಾರಿಯನ್ನು ಆರಿಸಿಕೊಂಡಿದ್ದಾರೆ. ದೇವರು ಕನಿಷ್ಠರಲ್ಲಿ ಕನಿಷ್ಠರಾಗಿ, ಬಡವರಲ್ಲಿ ಬಡವರಾಗಿ ಅವರು ಹುಟ್ಟಿ ಆ ಗೋದಲಿಯಲ್ಲಿ ಹುಟ್ಟಿದ್ದರಿಂದ ನಮಗೆ ಎಲ್ಲರಿಗೂ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಗೋದಲಿಗಳು ಅದು ಕ್ರಿಬ್, ಅದಕ್ಕಾಗಿ ನಾವು ಅದನ್ನು ತಯಾರು ಮಾಡ್ತೇವೆ ಸಂದೇಶವನ್ನು ಕೊಡಲಿಕ್ಕೆ. ಅಲ್ಲಿ ನಾವು ಎಲ್ಲ ನೋಡ್ತೇವೆ, ಅಲ್ಲಿ ಕುರಿಗಳಿರ್ತೇವೆ, ಅಲ್ಲಿ ದನಗಳಿದ್ದಾವೆ, ಅಲ್ಲಿ ಪ್ರಾಣಿಗಳಿದ್ದಾವೆ. ಅಂದರೆ ಆ ಒಂದು ಚಿತ್ರಣವನ್ನು ಪ್ರತಿ ವರ್ಷ ನೆನಪಿಸಲಿಕ್ಕೆ ಆ ಗೋದಲಿಯನ್ನು ನಾವು ಮಾಡುವಂಥದ್ದು. ಎಲ್ಲರಿಗೂ ನಾನು ಶುಭವನ್ನು ಕೋರ್ತೇನೆ. ಆ ಭಗವಂತ ನಮ್ಮೆಲ್ಲರನ್ನು ಹರಸಲಿ, ಎಲ್ಲರಿಗೂ ಬೇಕಂತ ಶಾಂತಿ, ಸಮಾಧಾನ, ನೆಮ್ಮದಿ, ಪ್ರೀತಿಯನ್ನು ಕೊಡಲಿ. ನಮ್ಮ ಕುಟುಂಬಗಳು, ನಮ್ಮ ಈ ಊರು, ನಮ್ಮ ಇಡೀ ದೇಶ, ಇಡೀ ಜಗತ್ತೇ ಆ ದೇವರ ಪ್ರೀತಿಯಿಂದ ಶಾಂತಿಯಿಂದ ತುಂಬಿರಲಿ ಅಂತ ನಾನು ಹಾರೈಸ್ತೇನೆ. ಎಲ್ಲರಿಗೂ ಮಗದೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಹಾಗೆಯೇ 2026 ಹೊಸ ವರ್ಷ ಬರ್ತಾ ಇದೆ. ಆ ವರ್ಷ ನಮಗೆಲ್ಲರಿಗೂ ದೇವರ ಆಶೀರ್ವಾದ ವರ್ಷವಾಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಮಗದೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ಧನ್ಯವಾದ.